ಎಲ್ಲರಿಗೂ ನಮಸ್ಕಾರ. ನಾನು ಡಿ ಡಿ ಚಂದನ ವಾಹಿನಿಯ ಜೀವಿತಾ ಎಚ್ ಸಿ ಆದರವಳ್ಳಿ ಶಾಲೆಯಿಂದ ನಾನು ವ್ಯಕ್ತಿ ಸಂದರ್ಶಕಳಾಗಿ ಬಂದಿದ್ದೀನಿ. ಇವತ್ತು ನಾನು ಡಿ ಒ ಅವ್ರನ್ನ ನಾನು B O ಅವ್ರನ್ನ ನಾನಿಲ್ಲಿ ಇಂಟರ್ವ್ಯೂ ಕೇಳ್ತಿದ್ದೇನೆ.
B E O.
ನಿಮ್ಮ ಹೆಸರೇನು?
Pushpa.
ನಿಮ್ಮ ತಂದೆ ತಾಯಿ ಹೆಸರು?
Swamigowda Lakshmana.
ನಿಮ್ಗೆ ತಂದೆ ತಾಯಿ ನಿಮ್ ತಂದೆ ತಾಯಿಗೆ ಎಷ್ಟು ಜನ ಮಕ್ಕಳಿದ್ದಾರೆ?
ಇಬ್ರೆ.
ಆ, ನಿಮ್ ತಂದೆ ತಾಯಿ ಯಾವ ವೃತ್ತಿಯನ್ನ ಮಾಡ್ತಾ ಇದ್ದಾರೆ?
ನನ್ನ ತಂದೆ ರಿಟೈರ್ಡ್ ಲೆಕ್ಚರರು, ತಾಯಿ ಹೌಸ್ ವೈಫ್.
ನೀವೇನೇನ್ ಸಾಧನೆಯನ್ನ ಮಾಡಿದ್ದೀರಾ?
ಸಾಧನೆ ಅಂತ ಏನಿಲ್ಲ, ಇಲಾಖೆ ಕೊಟ್ಟಿರೋ ಕೆಲಸಗಳನ್ನ ಅಚ್ಚುಕಟ್ಟಾಗಿ ನಿರ್ವಹಿಸೋದು.
ನಿಮ್ ಸಾಧನೆಗಳು ಯಾವುದೇ ಒಂದು ಯಶಸ್ಸಿನ ವ್ಯಕ್ತಿ ಮುಂದೆ ಸಾಗ್ಬೇಕಂದ್ರೆ ಅವ್ರಿಗೆ ಯಾರಾದ್ರೂ ಪ್ರೇರೇಪಣೆಯನ್ನ ನೀಡಿರ್ತಾರೆ. ನಿಮ್ ಸಾಧನೆಗೆ ಯಾರು ಪ್ರೇರೇಪಿಸಿದ್ರು?
ನನ್ನ ತಂದೆ.
ನಿಮ್ ಬಾಲ್ಯದ ಜೀವನ ಹೇಗಿತ್ತು?
ಬಾಲ್ಯ ಜೀವನ ನಿಮ್ಗಳ ಥರನೇ ತುಂಬ ಚೆನ್ನಾಗಿತ್ತು. ನಾನು ಓದಿದ್ದು ಪ್ರಾಥಮಿಕ ಶಾಲೆ ಚೀಕ್ನಳ್ಳಿ, ಬೇಲೂರು ತಾಲೂಕಲ್ಲಿರೋ ಪ್ರಾಥಮಿಕ ಶಾಲೆ. ಗೌರ್ಮೆಂಟ್ ಹೈಸ್ಕೂಲಲ್ಲಿ ನಿಮ್ಮ ಹಾಗೆ ನಾನು ಕೂಡ ಓದಿದ್ದೀನಿ. ನಿಮ್ಮ ಹಾಗೆ ನಾನು ಎಲ್ಲ ಆಟ ಆಡಿಕೊಂಡು ಮಕ್ಕಳ ಜೊತೆ ಕುಂಟಬಿಲ್ಲೆಯಿಂದ ಹಿಡಿದು ಲಗೋರಿಯಿಂದ ಹಿಡಿದು ನಾವು ಎಲ್ಲ ರೀತಿಯ ಖೋಖೋ, ಎಲ್ಲ ರೀತಿಯ ಆಟಗಳನ್ನು ಆಡಿದ್ದೀವಿ. ಗ್ರಾಮೀಣ ಆಟಗಳನ್ನು ಆಡಿದ್ದೀವಿ, ಪಂದ್ಯಾಟಗಳನ್ನು ಆಡಿದ್ದೀವಿ. ಒಳ್ಳೆ ಮತ್ತೆ ಮಳೆ, ಸುರಿಯೋ ಮಳೆ, ಛತ್ರಿ ಹಿಡ್ಕೊಂಡು ಮತ್ತೆ ಕವರ್ ಪ್ಲಾಸ್ಟಿಕ್ ಚೀಲ ಹಾಕ್ಕೊಂಡು ನಡ್ಕೊಂಡು ಸ್ಕೂಲಿಗೆ ಹೋಗ್ತಾ ಹೋಗಿ ಬಂದು ಎಲ್ಲ ಮಾಡಿದ್ದೀವಿ. ಸೊ ತುಂಬ ಅದ್ಭುತವಾದ ಬಾಲ್ಯ ನನ್ನ ಹತ್ರ ಇದೆ, ನೆನಪುಗಳು.
ಅನ್- ಬಾಲ್ಯ ಅಂತ ಅಂದ್ರೆ ತುಂಟಾಟಗಳಿದ್ದೇ ಇರುತ್ತೆ. ನೀವೇನಾದ್ರೂ ತುಂಟಾಟಗಳು ಮಾಡಿದೀರಾ?
ತುಂಬ ಮಾಡಿದ್ದೀವಿ. ಕ್ಲಾಸಿಗೆ ಬಂಕ್ ಹೊಡೆದು ಹೊರಗಡೆ ಎಲ್ಲ ಹೋಗಿ ವಾಪಸ್ ಬಂದು, ನನ್ನ ತಂದೆ ಹೆಚ್ ಎಮ್ ಆಗಿದ್ರು, ಗ್ರಾಜುಯೇಟ್ ಹೆಚ್ ಎಮ್, ಅವ್ರ ಕೈಲಿ ಹೊಡೆತ ತಿಂದು ಅದಾದ್ಮೇಲಿಂದ ಬಂಕ್ ಹೊಡಿಬಾರ್ದು ಅಂತ ಕಲ್ತ್ಕೊಂಡು ಆಮೇಲಿಂದ ಓದೋದ್ರಲ್ಲಿ ಯಾವಾಗಲೂ ಚೆನ್ನಾಗಿ ಓದ್ತಾ ಇದ್ದೆ ಅಷ್ಟೇ. ತುಂಟಾಟ ಮಕ್ಳಿಗೆ ಇರಲೇಬೇಕು, ನನಗೂ ಇತ್ತು.
ನಿಮ್ಮ ನೆಚ್ಚಿನ ಗುರುಗಳು ಯಾರು?
ನೆಚ್ಚಿನ ಗುರುಗಳು ಹೈಸ್ಕೂಲಲ್ಲಿ ನನಗೆ ಒಬ್ರು ಛಾಯಾ ಮೇಡಮ್ ಅಂತ ಇದ್ರು. ಅವರು C B Z science teacher. ಅವ್ರು ನನ್ಗೆ ಅಚ್ಚುಮೆಚ್ಚಿನ ಗುರುಗಳು.
ಯಾಕೆ?
ಅವ್ರು ಪಾಠ ಚಂದ ಮಾಡ್ತಿದ್ರು, ಮಕ್ಳ ಜೊತೆ ಮಕ್ಳನ್ನ ಚೆನ್ನಾಗಿ ನೋಡ್ಕೊಳ್ತಾ ಇದ್ರು. ಏನ್ ವಿಷಯ ಪಾಠ ಮಾಡ್ತಿದ್ರು ಅರ್ಥ ಆಗ್ತಿತ್ತು, ನಗು ಮುಖದಲ್ಲಿ ಪಾಠ ಮಾಡ್ತಿದ್ರು, ಹಾಗಾಗಿ ಇಷ್ಟ.
ನೀವು ಯಾಕೆ ಈ ವೃತ್ತಿಯನ್ನೇ ಆಯ್- ಆಯ್ಕೆಯನ್ನ ಮಾಡಿದ್ರಿ?
ಕೆಲವು ಸರಿ ವೃತ್ತಿ ಆಯ್ಕೆ ಆಗಿರಲ್ಲ. ಆ ಬದುಕಲ್ಲಿ ನಾವು ಎಜುಕೇಶನ್ ಮಾಡ್ಕೊಳ್ತಾ ಮದುವೆ ಮಾಡ್ಕೊಂಡ ತಕ್ಷಣ ನಮಗೆ ಬಿ ಎಡ್ ಬಿಟ್ರೆ ಎಮ್ ಎಸ್ ಸಿ ಸೀಟ್ ಸಿಕ್ಕಿದ್ರು ಹೋಗೋಕ್ಕಾಗ್ಲಿಲ್ಲ, ಮದುವೆ ಆಗೋಗಿತ್ತು ಅಷ್ಟರಲ್ಲಿ. ಹಾಗಾಗಿ ಬಿ ಎಡ್ ಮಾಡ್ಕೊಳ್ಳೇಬೇಕಾಯ್ತು. ಬಿ ಎಡ್ ಆದ್ಮೇಲೆ ಉಳ್ದಿರೋ ಆಸೆ ಪೂರೈಸ್ಕೊಳ್ಳೋಣ ಅಂತ ಎಮ್ ಎಡ್ ಆಯ್ತು, ಎಮ್ ಎಸ್ ಸಿನೂ ಆಯ್ತು. ಕೆ ಎಸ್ ಮಧ್ಯದಲ್ಲಿ ಮಾಡಿ ಜಾಬ್ ತಗೊಂಡೆ, ಎಲ್ಲ ಕೆಲಸನೂ ಮುಗಿಸಿದ್ದಾಯ್ತು.
ಈಗ ಈ ವೃತ್ತಿ ನಿಮ್ಗೆ ಸಂತೃಪ್ತಿ ಅನ್ಸಿದ್ಯಾ?
Hundred percent.
ಆ, ನೀವು ನಿರ್ವಹಿಸ್ತಿರೋ ಈ ಕಾರ್ಯದ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು?
ತುಂಬ ಒಳ್ಳೆ. ನಮಗೆ ಶಿಕ್ಷಣ ಇಲಾಖೆ ಅನ್ನೋದು ಯಾವುದೇ ರೀತಿಯ ಸಾರ್ವಜನಿಕರು ನಮಗೆ ಬೇರೆ ರೀತಿಯಲ್ಲಿ ಯಾವುದೇ ತೊಡಕಾಗಲ್ಲ ನಮ್ಮ ಕೆಲಸಕ್ಕೆ. ಮಕ್ಕಳಿಗೆ ಕಲಿಸೋದು ಒಂದು ಪವಿತ್ರ ಉದ್ಯೋಗ. ಎಲ್ಲ ಪೇರೆಂಟ್ಸ್ ಆಗ್ಬೋದು, ಮಕ್ಕಳನ್ನಾಗ್ಬೋದು, ಮತ್ತು ನಾವು ಸಾರ್ವಜನಿಕರನ್ನಾಗಲಿ ತೃಪ್ತಿಪಡಿಸೋದಕ್ಕೆ ಶಿಕ್ಷಣ ಇಲಾಖೆಗೆ ಮಾತ್ರ ಸಾಧ್ಯ. ಇಲ್ಲಿ ನಮಗೆ ಯಾವುದು ಬೇರೆ ಡಿಸ್ಟರ್ಬೆನ್ಸಸ್ ಅಂತ ಇರಲ್ಲ. ಒಂದು ನಿರ್ದಿಷ್ಟ ಕೆಲಸ ಕಾಯಕ ಇರುತ್ತೆ. ಟೀಚರ್ಸು, ಮಕ್ಕಳು, ಅದ್ರ ನಡುವೆ ನಾವಿರ್ತೀವಿ ಅಧಿಕಾರಿಗಳು. ಅವ್ರ ಕೆಲಸ ನಾವು ಮಾಡ್ಕೊಡ್ತೀವಿ, ನಮ್ಮ ಟೀಚರ್ಸು ಮಕ್ಕಳಿಗೆ ಕಲಿಸ್ತಾರೆ. ಹಾಗಾಗಿ ಈ ಉದ್ಯೋಗ ತುಂಬ ಚೆನ್ನಾಗಿದೆ ಶಿಕ್ಷಣ ಇಲಾಖೆ.
ಜೀವನ ಅಂತ ಅಂದ್ರೆ ಸಿಹಿ ನೆನಪು, ಕಹಿ ನೆನಪು ಇದ್ದೇ ಇರುತ್ತೆ. ನಿಮ್ಗೆ ಸಿಹಿ ನೆನಪು ಯಾವ್ದು, ಕಹಿ ನೆನಪು ಯಾವ್ದು?
ಸಿಹಿ ನೆನಪು, ನಾನು ಮದುವೆ ಆದಮೇಲೆ ಮಗು ಆಗಿ ಅದಾದಮೇಲೆ ಕೆ ಇ ಎಸ್ ಮಾಡಿ ನಾನು ನೈಂಟಿ ನೈನ್ ಬ್ಯಾಚಲ್ಲಿ ನಾನು ಒಬ್ಳು ಪ್ರೊಬೇಷನರಿ ಹೆಚ್ ಎಮ್ ಅಂತ ನನಗೆ ಜಾಬ್ ಸಿಕ್ಕಿದಾಗ ನನಗೆ ಅದು ಜೀವನದ ಅತ್ಯಂತ ಸಂತೋಷದ ಕ್ಷಣ ಅದು. ಕಹಿ ನೆನಪು ಅಂತ ಏನೂ ಇಲ್ಲ. ಸಣ್ಣ ಪುಟ್ಟ ನೆನಪುಗಳು ಕಹಿ ಜೀವನದಲ್ಲಿ ದಿನ ಇರುತ್ತೆ. ಏನಾದರೂ ಒಂದು ಒಳ್ಳೇದು ಇರುತ್ತೆ, ಕೆಟ್ಟದ್ದು ಇರುತ್ತೆ.
ಒಟ್ಟಾರೆಯಾಗಿ ಈ ವೃತ್ತಿ ನಿಮ್ಗೆ ತುಂಬಾ ಸಂತೋಷವನ್ನ ನೀಡಿದೆ.
ತುಂಬಾ ಸಂತೋಷ ನೀಡಿದೆ. ಬೆಳಗಿಂದ ಸಂಜೆವರೆಗೂ ನಾನು ಎಲ್ಲಿದ್ದೀನಿ, ಏನ್ ಮಾಡ್ತಿದ್ದೀನಿ ಅಂತ ನಾನು ಏನು ನೋಡಲ್ಲ. ನನ್ಗೆ ಏನೇನ್ ಕೆಲಸ ಬರುತ್ತೆ ಅದೆಲ್ಲ ಕೆಲಸವನ್ನ ಅವತ್ತವತ್ತೇ ಪೂರೈಸ್ತೀನಿ. ಎಷ್ಟು ಗಂಟೆಗೆ ಹೊರಡ್ತೀನೋ, ಮನೆ ಸೇರೋದಕ್ಕೆ ಟೈಮ್ ಅಂತ ಇರೋದಿಲ್ಲ. ಕೆಲಸ ಮುಗಿದ್ಮೇಲೆ ಮನೆ ಸೇರೋದು. ಹಾಗಾಗಿ ತೃಪ್ತಿ ಇದೆ ನನಗೆ.
ನೀವೊಬ್ಬ ಹೆಣ್ಣು ಮಗಳಾಗಿ ನೀವು ಈ ವೃತ್ತಿಯಲ್ಲಿರೋದು ನಿಮ್ಗೆ ಎಷ್ಟು ಹೆಮ್ಮೆ ಇದೆ?
ತುಂಬಾ ಹೆಮ್ಮೆ ಇದೆ. ಹೆಣ್ಮಕ್ಳು ಒಂದು ಕೆಲಸ ಮಾಡಿದ್ರೆ ಅದನ್ನ ಅಚ್ಚುಕಟ್ಟಾಗಿ ಮಾಡ್ತಾರೆ. ದುಡ್ಡಿನ ನಿರೀಕ್ಷೆ ಇರಲ್ಲ ಹೆಣ್ಮಕ್ಳಿಗೆ. ನಮ್ಗೆ ಯಾವುದೇ ಹಣ ಬರಬೇಕು ಅಂತ ಆಸೆ ಪಡೋದಿಲ್ಲ. ಕೆಲಸ ಕೊಟ್ಟಿದ್ದನ್ನ ಅಚ್ಚುಕಟ್ಟಾಗಿ ಮಾಡಬೇಕು, ಸಾರ್ವಜನಿಕರನ್ನ ಸುಲಭವಾಗಿ ತಲುಪಬೇಕು, ನಮ್ಮ ಶಿಕ್ಷಕರ ಸಮಸ್ಯೆಗಳನ್ನ ಬಗೆಹರಿಸ್ಬೇಕು ಅನ್ನೋದೊಂದೇ ಧ್ಯೇಯ ನನಗಿರೋದು. ಹಾಗಾಗಿ ನಂದು ಅವತ್ತಿನ ಕೆಲಸ ಅವತ್ತಾಗುತ್ತೆ. ನನ್ನ ಟೇಬಲ್ ಮೇಲೆ ಫೈಲ್ಸ್ ಯಾವುದು ಪೆಂಡಿಂಗ್ ಇರಲ್ಲ. ಈಗಲೂ ಅಷ್ಟು ಫೈಲ್ಸ್ ಸೈನ್ ಮಾಡೇ ನಾನು ಇಲ್ಲಿ ಬಂದು ಕೂತ್ಕೊಂಡಿದ್ದೀನಿ. ಸೊ ಯಾವಾಗಲೂ ಮೈಂಡ್ ಕಾಮ್ ಆಗಿರುತ್ತೆ. ಮಲ್ಕೊಳ್ಳುವಾಗಲೂ ನೆಮ್ಮದಿಯಾಗಿ ನಿದ್ದೆ ಮಾಡ್ತೀನಿ ನಾನು.
ನೋಡಿದ್ರಲ್ಲ ಸ್ನೇಹಿತರೆ, ಇವರು ಎಷ್ಟು ಚೆನ್ನಾಗಿ ಆ, ನಾವು ಕೊಟ್ಟಿದ್ದ ಆನ್ಸರ್ಗೆಲ್ಲ ಎಷ್ಟು ಚೆನ್ನಾಗಿ ಆನ್ಸರ್ ಮಾಡಿದ್ದಾರೆ. ಇವರಿಗೆ ನಾವು ಧನ್ಯವಾದವನ್ನ ತಿಳಿಸ್ಬೇಕು.